ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಕುಮಾರ್ ಶಕಪುರಿ, ಉರಗ ರಕ್ಷಕ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹುಲಿಕಲ್ ಗ್ರಾಮದಿಂದ ನನಗೊಂದು ಕರೆ ಬಂದಿತ್ತು, ನಮ್ಮ ಮನೆಯಲ್ಲಿ ಹಾವಿದೆ ಅಂತ. ನಾನು ಅಲ್ಲಿ ಹೋಗಿ ನೋಡಿದಾಗ ಕೇರೆ ಹಾವು TV table ಕೆಳಗಡೆ ಸೇರಿಕೊಂಡಿತ್ತು. ಈ ಕೇರೆ ಹಾವು ನಿರುಪದ್ರವಿಯಾಗಿದ್ದು ವಿಷಕಾರಿಯಲ್ಲ. ಕಪ್ಪೆ, ಇಲಿ, ಹೆಗ್ಗಣ, ಸಣ್ಣ ಸಣ್ಣ ಪಕ್ಷಿಗಳನ್ನ ತಿಂದು ಜೀವನ ಮಾಡುತ್ತೆ. ಅವ್ರ ಮನೆ ಅಡುಗೆ ಮನೆಯಲ್ಲಿ ಕಪ್ಪೆಗಳಿದೆ ಅಂತ ಹೇಳಿದ್ರು. ಅಲ್ಲಿಗೆ ಬಂದಿತ್ತು. ಅದು ಗಾಬರಿಯಿಂದ ಮತ್ತೆ ಬಂದು ಇಲ್ಲಿ ಸೇರಿಕೊಂಡಿದೆ. ಅದನ್ನು ರಕ್ಷಣೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗಾಗಲೇ ಅದಕ್ಕೆ ಸ್ವಲ್ಪ ಏನೋ ಗಾಯ ಆಗಿತ್ತು. ನನ್ನ ಪ್ರಕಾರ ಅದು ಯಾವುದೋ ಹಳೆ ಗಾಯ, ಸ್ವಲ್ಪ ಸ್ಮೆಲ್ ಬೇರೆ ಬಂದಿತ್ತು. ಅದನ್ನು ರಕ್ಷಣೆ ಮಾಡಿದ್ದೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ನಾನು ಹಾಕೋ ವಿಡಿಯೋ ನೀವು ಮೊದಲನೇದಾಗಿ ನೋಡ್ಬೋದು. ಬೇಸಿಗೆ ಆಗಿರೋ ಕಾರಣ ಮನೆಗಳಿಗೆ ಹಾವು ಬರೋದು ಸಹಜ ಆಗಿರುತ್ತೆ. ದಯವಿಟ್ಟು ಹಾವುಗಳನ್ನ ಕಂಡಾಗ ಅದನ್ನು ಕೊಲ್ಲದೆ, ಅದಕ್ಕೆ ಗಾಬರಿ ಪಡಿಸದೆ ಹತ್ತಿರದ ಉರಗ ರಕ್ಷಕರಿಗೆ ಕರೆ ಮಾಡಿ. ಉರಗ ರಕ್ಷಕರು ಬಂದು ಆ ಹಾವನ್ನು ರಕ್ಷಣೆ ಮಾಡಿ ತಗೊಂಡೋಗಿ ಎಲ್ಲಾದರೂ ಒಳ್ಳೆ ಸುರಕ್ಷಿತ ಸ್ಥಳಕ್ಕೆ ಬಿಡ್ತಾರೆ. ಹಾಗಾಗಿ ದಯವಿಟ್ಟು ನೀವು ಎಲ್ಲಿಯಾದರೂ ಹಾವುಗಳು ಕಂಡು ಬಂದರೆ ಕರೆ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ 9844938141, 9902252765. ಈ ನಂಬರಿಗೆ ಕರೆ ಮಾಡಿ ಸ್ನೇಹಿತರೆ. ಈ ಹಾವಿಗೆ ಸ್ವಲ್ಪ ಏಟಾಗಿತ್ತು, ಹಾಗಾಗಿ ಅವ್ರ ಮನೆಯವ್ರ ಹತ್ರ ಸ್ವಲ್ಪ ಅರಿಶಿನ ಇಸ್ಕೊಂಡು ಅದಕ್ಕೆ ಇರುವೆಗಳಾಗದೆ ಇರಲಿ, ಅದು ಬೇಗ ಗಾಯ ವಾಸಿಯಾಗಲಿ ಅಂತ ಅರಿಶಿಣನ ಆ ಜಾಗಕ್ಕೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅರಿಶಿಣ ಹಾಕೋದ್ರಿಂದ ಬೇರೆ ಯಾವುದೇ ಕೀಟಗಳು ಬಂದು ಕೂರೋದಿಲ್ಲ, ನೊಣ ಬಂದು ಕೂತ್ಕೊಂಡಲ್ಲಿ ಮೊಟ್ಟೆ ಇಡೋದಿಲ್ಲ. ಹಾಗಾಗಿ ಹಾವು ಸುರಕ್ಷಿತವಾಗಿ ಆ ಗಾಯನ ವಾಸಿ ಮಾಡ್ಕೊಳ್ಳುತ್ತೆ ಅಂಥೇಳಿ ಅರಿಶಿಣ ಹಾಕಿದ್ದೀನಿ ಸ್ನೇಹಿತರೆ. ಹಾಗೆ ಹಾವು ಈಗಾಗಲೇ ಏನೋ ತಿಂದಿತ್ತು, ಅದನ್ನು ರಕ್ಷಣೆ ಮಾಡಿ ತಗೊಂಡೋಗಿ ನಾವು ಅಲ್ಲೇ ಪಕ್ಕದಲ್ಲಿ ಒಂದು ಹೀರೆಕೆರೆ ಅಂತಿದೆ ನಮ್ಮಲ್ಲಿ, ಅಲ್ಲಿಗೆ ಅದನ್ನು ಬಿಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನೀವು ಅದನ್ನು ನೋಡ್ತೀರಿ. ಈ ಹಾವನ್ನು ಒಂದು ಚೀಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಹಾವಿಗೆ ಸ್ವಲ್ಪ ಗಾಯ ಆಗಿದೆ, ಜೊತೆಗೆ ಬಾಲ ಕೂಡ ತುಂಡಾಗಿದೆ. ಬಟ್ ಬಾಲ ವಾಸಿಯಾಗಿದೆ, ಕಟ್ಟಾಗಿರೋ ಬಾಲ ವಾಸಿಯಾಗಿದೆ. ಇದು ಅದೇ ಜಾಗದಲ್ಲಿ ತುಂಬ ದಿನದಿಂದ ಸೇರಿಕೊಂಡಿದೆ ಅನಿಸುತ್ತೆ, ಅಥವಾ ನವಿಲುಗಳ ಕಾಟ ಇರ್ಬೋದು, ಹಾಗಾಗಿ ಅದಕ್ಕೆ ಏಟಾಗಿರ್ಬೋದು ಅಂತ ಅನ್ನಿಸ್ತು ಸ್ನೇಹಿತರೆ.
ಈ ಹಾವನ್ನ ಹಿರೇಕೆರೆ ಹಿಂಭಾಗದಲ್ಲಿ ಬಿಟ್ಟಿದ್ದೀನಿ ಸ್ನೇಹಿತರೆ. ಏನೋ ತುಂಬ ಸದರವಾಗಿತ್ತು ನಮಗೆ ಹಾವು ಅಂದ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಹಾವಿನ ಮುಂದೆ ಹೋಗ್ತಾಯಿದ್ರೆ ಅದು ನನಗೆ ಎಗರಿ ಕಚ್ಚೋದಕ್ಕೆ ಪ್ರಯತ್ನ ಪಟ್ಟು ಮತ್ತೆ ಅದು ವಾಪಸ್ಸು ಕೆಳಗಡೆ ಹೊರಟೋಯ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.